Serial ಎಂದಾಕ್ಷಣ ನಾವು ಅದೇ ರಿಯಲ್ ಲೈಫ್ ಅಂತ ಭಾವಿಸ್ತೇವೆ. ಆದರೆ ನಿಜ ಜೀವನದಲ್ಲಿ ಹಾಗೂ ರಿಯಲ್ ಲೈಫ್ನಲ್ಲಿ ಬಹಳ ವ್ಯತ್ಯಾಸ ಇರ್ತವೆ. ಸೀರಿಯಲ್ ಈಗ ಸಿನಿಮಾ ಲೆವೆಲ್ಗೆ ಇದೆ. ಸಿನಿಮಾ ಕಲಾವಿದರಿಗೆ ಇರುವಷ್ಟೇ ಫಾಲೋವರ್ಸ್ ಸೀರಿಯಲ್ ಕಲಾವಿದರಿಗೂ ಸಹ ಇದ್ದಾರೆ. ಈಗಿನ ಸೀರಿಯಲ್ಗಳಲ್ಲಿ ನಟಿಸುವ ನಟಿಮಣಿಯರ ಒಡಹುಟ್ಟಿದ ಸಹೋದರಿಯರು ಯಾರ್ಯಾರು ಎಂಬುದನ್ನು ಈಗಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಈಗಾಗಲೇ ಹಲವು ಸೀರಿಯಲ್ ಹಾಗೂ ರಿಯಾಲಿಟಿ ಶೋಗಳಲ್ಲಿ ಮಿಂಚಿ ಈಗ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ನಟಿಸ್ತಿರುವ ನಟಿ ಚಂದನ ಅನಂತಕೃಷ್ಣ ಅವರ ನಿಜ ಜೀವನದ ಸಹೋದರಿ ಹೆಸರು ಚಿನ್ಮಯಿ ಅನಂತಕೃಷ್ಣ. ಬಿಗ್ ಬಾಸ್ ಹನ್ನೊಂದರ ಕಂಟೆಸ್ಟೆಂಟ್ ಆಗಿರುವ ಭವ್ಯ ಗೌಡ ಅವರ ರಿಯಲ್ ಲೈಫ್ ಸಿಸ್ಟರ್ ಹೆಸರು ದಿವ್ಯಾ ಗೌಡ. ಉದಯ ಟಿವಿ ಸೀರಿಯಲ್ನಲ್ಲಿ ಪ್ರಸಾರ ಆಗುವ ಅಣ್ಣ ತಂಗಿ ಸೀರಿಯಲ್ನಲ್ಲಿ ನಟಿಸ್ತಿರುವ ಅಖಿಲ ಅವರ ಸಹೋದರಿ ಆರುಷಿಕಾ. ಕಲರ್ಸ್ ಕನ್ನಡದ ಅಕ್ಕ ಸೀರಿಯಲ್ ಮೂಲಕ ಹೆಚ್ಚು ಜನಪ್ರಿಯತೆ ಗಳಿಸಿದ ಅನುಪಮ ಗೌಡ ಅವರು ಇವರು ಹಲವು ರಿಯಾಲಿಟಿ ಶೋಗಳ ಸಾರಥಿಯಾಗಿ ಮಿಂಚ್ತಾ ಇದ್ದಾರೆ. ಇವರ ರಿಯಲ್ ಲೈಫ್ ಸಿಸ್ಟರ್ ಹೆಸರು ತೇಜಸ್ವಿನಿ. ಶಾಂತಿ ನಿವಾಸ ಸೀರಿಯಲ್ ನಟಿ ನಿತ್ಯಾರಾಮ್ ಸಹೋದರಿ ರಚಿತಾರಾಮ್. ಆಸೆ ಸೀರಿಯಲ್ನಲ್ಲಿ ನಟಿಸ್ತಿರುವ ನಟಿ ಇಂಚರಾ ಜೋಶಿಯವರ ರಿಯಲ್ ಲೈಫ್ ಸಿಸ್ಟರ್ ಹೆಸರು ಮಾನಸಿ ಜೋಶಿ. ಅವರು ಸಹ ಸೀರಿಯಲ್ ಕಲಾವಿದರು. ಸ್ಟಾರ್ ಸುವರ್ಣದಲ್ಲಿ ಪ್ರಸಾರವಾಗುವ ಕಾವೇರಿ ಕನ್ನಡ ಮೀಡಿಯಂ ಸೀರಿಯಲ್ ನಟಿಯಾಗಿರುವ ಪ್ರಿಯಾ ಆಚಾರ್ ಅವರ ಸಿಸ್ಟರ್ ಹೆಸರು ಪ್ರೀತಿ ಆಚಾರ್. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಗೌರಿಶಂಕರ ಸೀರಿಯಲ್ ನಟಿ ದಿವ್ಯಾ ವಾಗೋಕರ್ ಅವರ ಸಿಸ್ಟರ್ ದೀಪಿಕಾ ವಾಗೋಕರ್. ಇವರಲ್ಲಿ ನಿಮ್ಮ ಫೇವ್ರೆಟ್ ಯಾರು? ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.